ಅವ್ರು ಏನಾದ್ರೂ ನಮ್ಮ ಮೇಲೆ ಕರುಣೆ ತೋರಿಸಿದ್ರೆ ಇದರಿಂದ ನಾವು ಬದುಕೊಳ್ತೀವಿ, ಇಲ್ಲ ಎಲ್ಲಿದ್ರು ಸಾಯ್ಬೇಕು, ಅಲ್ಲೋದ್ರೂ ಸಾಯ್ಬೇಕಂತ ಹೇಳ್ತಾರೆ. ಹಲ್ಲೆಲೂಯಾ. ಇವರು ಹೋಗಿ ಇವರು ಎದ್ದು ಹೋಗ್ತಾರೆ. ಆ ಶತ್ರುವಿನ ಸೇನೆ ಎಲ್ಲಿದೆಯೋ ಅಲ್ಲಿ ಹೋಗಿ ಇವರು ಕಾಲಿಡ್ತಾರೆ. ಕಾಲಿಟ್ಟಾಗ ನೋಡ್ತಾರೆ, ಆ ಇಡೀ ದೇಶ ಯಾರಿಗೋಸ್ಕರ ಭಯ ಪಟ್ಕೊಂಡು ಇದ್ರೋ ಅವರಲ್ಲಿ ಒಬ್ರು ಸಹ ಶತ್ರುವಿನ ಸೇನೆನಲ್ಲಿ ಅಲ್ಲಿರ್ಲೇ ಇಲ್ಲ. ಹಲ್ಲೆಲೂಯಾ. ಇವರು ಹೋಗ ಕಾಲಿಟ್ಟಿದ ತಕ್ಷಣ ಏನೆಲ್ಲ ಈ ದೇಶಕ್ಕೆ ಬೇಕಾಗಿತ್ತೋ ಒಂದೇ ಕ್ಷಣದಲ್ಲಿ ಎಲ್ಲವೂ ತಲೆ ಕೆಳಗಾಗಿ ದೇವರನ್ನ ಒದಗಿಸ್ಕೊಡ್ತಾರೆ. ಹಲ್ಲೆಲೂಯಾ. ಆದ್ರೆ ಏನ್ ನಡೀತಂದ್ರೆ, ಈ ನಾಲ್ಕು ಜನಕ್ಕೂ ಈ ಕುಷ್ಠರೋಗಿಗಳಿಗೆ ಗೊತ್ತಿರ್ಲಿಲ್ಲ, ಇವರ ಹಿಂದೆ ಒಂದು ಪ್ರವಾದನೆ ಆಗಿತ್ತು. ಹಲ್ಲೆಲೂಯಾ. ಈ ಬೈಬಲ್ ಅಲ್ಲಿ ನಾವು ನೋಡ್ತೀವಿ, ಎಲಿಷಾ ಅನ್ನುವಂತ ಪ್ರವಾದಿ ಆ ದೇಶಕ್ಕೆ ಬರಗಾಲ ಬಂದಾಗ ಅವನು ಹೇಳ್ತಾನೆ, ಆ ರಾಜ ಅಲ್ಲಿ ನಿಂತ್ಕೊಂಡಿದ್ದಾನೆ, ಆ ರಾಜನ ಪಕ್ಕದಲ್ಲಿ ಆ ರಾಜನ ಸೇವಕ ಇದ್ದಾನೆ. ಈ ಎಲಿಷಾ ಹೇಳ್ತಾ ಇದ್ದಾನೆ, ನಾಳೆ ಇಷ್ಟರೊಳಗೆ, ಈ ಸಮಯದ ಒಳಗೆ ಈ ದೇಶದ ಬರಗಾಲವನ್ನ ದೇವರು ಅದು ಪರಿಪೂರ್ಣವಾಗಿ ಅದು ಮಾರ್ಪಡಿಸ್ತಾ ಇದ್ದಾರೆ. ಈ ದೇಶಕ್ಕೆ ಒಳ್ಳೆ ಕಾಲವನ್ನ ಎಲ್ಲರೂ ಎಲ್ಲವನ್ನು ತಿನ್ನುವಂತ ಆ ಕಾರ್ಯವನ್ನ ದೇವರು ಮಾಡ್ತಾ ಇದ್ದಾರೆ ಅಂತ. ಆದ್ರೆ ಆ ರಾಜ ನಂಬ್ತಾ ಇದ್ದಾನೆ. ಆ ರಾಜನೊಂದಿಗೆ ಇದ್ದಂತ ಸೇವಕ ಹೇಳ್ತಾ ಇದ್ದಾನೆ, ಏನಂತ ಹೇಳ್ತಾನಂದ್ರೆ, ದೇವರೇ ಎಲ್ಲ ಆಕಾಶದಲ್ಲಿರುವಂತ ಎಲ್ಲ ಬಾಗಿಲುಗಳನ್ನ ಓಪನ್ ಮಾಡಿ ದೇವರ ಆಶೀರ್ವಾದವನ್ನ ಸುರಿಸಿದ್ರು ಸಹ ಇದು ಆಗಬಹುದಾ? ಹಲ್ಲೆಲೂಯಾ. ಆದ್ರೆ ಎಲಿಷಾ ಹೇಳಿದಂತ ಪ್ರವಾದನೆ ಈ ನಾಲ್ಕು ಜನ ಕುಷ್ಠರೋಗಿಗಳಿಗೆ ಗೊತ್ತಿರಲಿಲ್ಲ. ಇಲ್ಲಿ ಎಷ್ಟು ಜನ ಆದ್ರೆ ಇನ್ನೊಂದು ನಾನು ಇದನ್ನ ಹೇಳಕ್ಕೆ ಮುಂಚೆ ನಾನು ಹೇಳ್ತೇನೆ, ಇಲ್ಲಿ ದೇವ್ರು ಏನ್ ನನಗೆ ತೋರಿಸಿದ್ರು ನಮ್ಗೆ ನಾವು ಪ್ರಾರ್ಥನೆ ಮಾಡ್ತಾ ಇದ್ದಾಗ ಅಂದ್ರೆ, ಇಲ್ಲಿ ಈ ಸಭೆಯಲ್ಲಿ ಆತ್ಮದಲ್ಲಿ ತುಂಬಾ ಜನ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಆತ್ಮದಲ್ಲಿ ತುಂಬಾ ಜನ ಇಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ. ಆದರೆ ಒಂದು ತುತ್ತೂರಿಯ ಒಂದು ಶಬ್ದ ಪರಲೋಕದಿಂದ ಇಳಿದು ಬಂದು ಕೆಲವರ ಆತ್ಮದಲ್ಲಿ ಮಾತ್ರ ಆ ತುತ್ತೂರಿಯ ಶಬ್ದವನ್ನ ಅವ್ರು ಕೇಳಿಸ್ಕೊಳ್ತಾರೆ. ಯಾರೆಲ್ಲ ಆ ತುತ್ತೂರಿಯ ಶಬ್ದವನ್ನ ಕೇಳಿಸ್ಕೊಳ್ತಾರೋ ಅವರೆಲ್ಲ ಬಾಣಗಳ ತರ ಜಿಗಿದು ಆಚೆ ಬಂದು ದೇವರು ಇಟ್ಟಿರುವಂತ ಆ ಬತ್ತಳಿಕೆ ಒಳಗಡೆ ಅವರೇ ಬಂದು ಸೇರ್ಕೊಳ್ತಾರೆ. ಹಲ್ಲೆಲೂಯಾ. ಇದು ಎಲ್ಲರಿಗೋಸ್ಕರ ಅಲ್ಲ. ಈ ಇದು ಓಕೆ, ನಾನು ಇದು ನಿಮಗೆ ಸ್ವಲ್ಪ ಸ್ವಲ್ಪ ಎಷ್ಟು ನಿಮ್ಗೆ ಅರ್ಥ ಆಗುತ್ತೋ ಆ ತರ ನಾನು ಹೇಳ್ಕೊಡ್ತೀನಿ. ಈ ನಾಲ್ಕು ಜನ ಕುಷ್ಠರೋಗಿಗಳಿಗೆ ಎಲಿಷಾ ಮಾಡಿದಂತ ಪ್ರವಾದನೆ ಬಗ್ಗೆ ಒಂದು ಚೂರು ಸಹ ಅವರಿಗೆ ಅರಿವೇ ಇರಲಿಲ್ಲ. ಹಲ್ಲೆಲೂಯಾ. ಆದ್ರೆ ಈ ಪ್ರವಾದನೆ ಅನ್ನೋದು ಹೇಗಂದ್ರೆ, ಹಳೆ ಒಡಂಬಡಿಕೆನಲ್ಲೂ ನಾವು ನೋಡ್ತೇವೆ, ಒಂದು ಪ್ರವಾದನೆ ಉಂಟಾಗಿತ್ತು. ಒಬ್ಬ ಕನ್ಯಾ ಸ್ತ್ರೀ ಅವಳಿಗೆ ಒಂದು ಗಂಡು ಮಗುವನ್ನ ಹೆತ್ತಾಳೆ ಅಂತ ಬರೆಯಲಾಗಿತ್ತು. ಅಲ್ಲಿ ಮರಿಯ ಅಂತ ಬರೆಯಲಾಗಿತ್ತು.
ಅಲ್ಲಿ ಮರಿಯಾ ಅಂತ ಇತ್ತ? ಇಲ್ಲ, ನಿಮ್ಗೆಲ್ಲ ಏನಿದೆ, ಹೇಗ ನಾನು ವಚನ ಹೇಳ್ಬೇಕಂತ ನನಗೆ ಇವಾಗ ಅರ್ಥ ಆಗ್ತಾ ಇದೆ. ಹಲ್ಲೆಲೂಯಾ. ಸರಿ, ಒಬ್ಬ ಕನ್ಯಾ ಸ್ತ್ರೀ ಅವಳು ಒಂದು ಮಗುವನ್ನ ಹೆರ್ತಾಳೆ ಅಂತ ಒಂದು ಪ್ರವಾದನೆ ಆಗಿತ್ತು. ಆ ಪ್ರವಾದನೆ ಹೋಗಿ ಎಲ್ಲರನ್ನು ಹುಡುಕ್ತಾ ಇದೆ. ಈ ಪ್ರವಾದನೆಗೆ ಯಾರು ಸಿಗ್ತಾರೆ, ಯಾರು ಸಿಗ್ತಾರೆ ಅಂತ ಹುಡುಕ್ತಾ ಇದೆ. ಹಲ್ಲೆಲೂಯಾ. ಕೊನೆಗೆ ಮರಿಯ ಆ ಟೈಮಲ್ಲಿ ಏನ್ ಹೇಳ್ತಾ ಇದ್ದಾರೆ, ಓ ನಿನ್ನ ಚಿತ್ತದ ಪ್ರಕಾರ ನನಗೆ ಆಗಲಿ ಅಂತ ಹೇಳಿದ ತಕ್ಷಣ ಆ ಪ್ರವಾದನೆ ಅವ್ರ ಮೇಲೆ ಬಂದು ಕೂತ್ಕೊಳ್ತಾ ಇದೆ. ಹಲ್ಲೆಲೂಯಾ. ಅದೇ ತರ ಎಲಿಷಾ ಮಾಡಿದಂತ ಪ್ರವಾದನೆ ನಾಳೆ ಇಷ್ಟರೊಳಗೆ ಈ ದೇಶದಲ್ಲಿ ಇರುವಂತ ಈ ಬರಗಾಲ ಬದಲಾಗುತ್ತೆ ಅನ್ನೋದು ಈ ಕುಷ್ಠರೋಗಿಗಳಿಗೆ ಗೊತ್ತಿರಲಿಲ್ಲ. ಆದ್ರೆ ಆ ಪ್ರವಾದನೆ ಅವ್ರನ್ನ ಯಾರು ಯಾರು ಇದಕ್ಕಾಗಿ ಸಿಗ್ತಾರೆ ಅಂತ ಹುಡುಕ್ತಾ ಇತ್ತು. ಹಲ್ಲೆಲೂಯಾ. ಯಾವಾಗ ಈ ಕುಷ್ಠರೋಗಿಗಳು ಇಲ್ಲ ನಾವಿಲ್ಲಿದ್ರೂ ಸಾಯ್ಬೇಕು, ಅಲ್ಲಿ ಶತ್ರುವಿನ ಸೇನೆಗೆ ಹೋದ್ರು ಅಲ್ಲೂ ಸಾಯ್ಬೇಕಂತ ಇವ್ರ ಕಾಲೆತ್ತಿ ಮುಂದೆ ಇಟ್ಟಿದ ತಕ್ಷಣ ಆ ಪ್ರವಾದನೆ ಇವ್ರ ಮೇಲೆ ಬಂದು ಬೀಳ್ತು. ಹಲ್ಲೆಲೂಯಾ. ಇವ್ರು ಅಲ್ಲಿ ಹೋಗಿ ನೋಡಿದಾಗ ಇವರು ಆ ಕಾಲೆತ್ತಿ ಹಿಡದೇ ಇದ್ರೆ ಆ ಪ್ರವಾದನೆ ಏನಾಗ್ತಾ ಇತ್ತು? ವ್ಯರ್ಥ ಆಗೋಗ್ತಾ ಇತ್ತು. ಹಲ್ಲೆಲೂಯಾ. ಅದೇ ತರ ದೇವರು ನಮ್ಮ ಜೀವನದಲ್ಲಿ ಹಲವರಿಗೆ ಇಲ್ಲಿ ಪ್ರವಾದನೆಯ ಮೂಲಕ ಹಲವಾರು ಕಾರ್ಯಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಕೆಲವರು ಏನ್ ಮಾಡ್ತಾ ಇದೀವಿ ನಾವು, ಈ ಪ್ರವಾದನೆ ಆಗುತ್ತೆ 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 ಅಂತ ನಾವು ಸುಮ್ಮನೆ ಕೂತಿದ್ದೀವಿ. ಆದ್ರೆ ನಾವೆದ್ದು ನಾವು ಮುಂದೆ ಹೋಗದೆ ಇದ್ರೆ ಆ ಪ್ರವಾದನೆ ಇನ್ನ ಇಪ್ಪತ್ತು ಮೂವತ್ತು ವರ್ಷ ಆದ್ರೂ ಆ ಪ್ರವಾದನೆ ಈಡೇರಲ್ಲ. ಹಲ್ಲೆಲೂಯಾ. ಅಂದ್ರೆ ಒಂದೊಂದು ಪ್ರವಾದನೆಗೆ ಏನಿದೆ ಅಂತ ನಾವು ನೋಡ್ತಾ ಇದೀವಿ. ಯಾರು ಹೇಳಿದ್ದು? ನಮ್ಮ ಹಿರಿಯ ಸೇ ಸೇವಕರೊಬ್ಬರು ಕೂತಿದ್ದಾರೆ ಇಲ್ಲಿ, ಅವ್ರ ಸಮಯ ಅಂತ ಹೇಳ್ತಾರೆ. ಏನ್ ಏನಿದೆ? ಒಬ್ಬ ಒಂದೊಂದು ಪ್ರವಾದನೆಗೂ ಒಂದೊಂದು ಸಮಯ ಇದೆ. ಆ ಸಮಯದೊಳಗೆ ಯಾರೆಲ್ಲ ಎದ್ದು ನಿಲ್ತಾರೋ ಅವ್ರಿಗೆ ಮಾತ್ರ ಆ ಪ್ರವಾದನೆ ನೆರವೇರುತ್ತೆ. ಆ ಆ ಪ್ರವಾದನೆ ಆ ಆ ಸಮಯ ಏನಾದ್ರು ಮೀರೋಗ್ಬಿಟ್ರೆ ಅವ್ರು ಎಷ್ಟೇ ಅದಕ್ಕೋಸ್ಕರ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಿದ್ರು ಆ ಪ್ರವಾದನೆ ಮತ್ತೆ ಅವರ ಜೀವನದಲ್ಲಿ ನೆರವೇರಕ್ಕೆ ಸಾಧ್ಯನೇ ಇಲ್ಲ. ಹಲ್ಲೆಲೂಯಾ. ಇಲ್ಲಿ ದೇವರು ನಮಗೋಸ್ಕರ ಏನಿವತ್ತು ತೋರಿಸ್ತಾ ಇದ್ದಾರೆ ಅಂದ್ರೆ, ಒಂದು ದೊಡ್ಡ ಬಾವಿ ಇದೆ, ಅದು ಬರೀ ತುಂಬಾ ಆಳವಾದ ಒಂದು ಬಾವಿ ಇದೆ. ಆ ಬಾವಿ ಆ ಬಾವಿನಲ್ಲಿ ಎಲ್ಲ ಎಲುಬುಗಳು, ಸತ್ತೋಗಿರುವಂತ ಎಲುಬುಗಳು ಆ ಬಾವಿ ಒಳಗಡೆ ಅದು ಕಾಣಿಸ್ಕೊಳ್ತಾ ಇದೆ. ಇನ್ನ ಹಲವಾರು ಜನ ಆ ಬಾವಿ ಒಳಗೆ ಬೀಳ್ತಾ ಇದೆ. ಅದು ಆಗಬಾರ್ದು ಅಂತ ಈ ಒಂದು ವಚನವನ್ನ ಇವತ್ತು ಒಂದು ತುತ್ತೂರಿಯ ಶಬ್ದದಾಗೆ ಇದು ಬೀಳ್ತಾ ಇದೆ. ಹಲ್ಲೆಲೂಯಾ. ಹಳೆ ಒಡಂಬಡಿಕೆಯಲ್ಲಿ ಎರಡೇ ಸಲ ಮಾತ್ರ ತುತ್ತೂರಿಯನ್ನ ಊದ್ತಾ ಇದ್ರು. ಒಂದು ಮೊದಲನೇ ತುತ್ತೂರಿಯ ಶಬ್ದ ಅವ್ರು ಊದಿದಾಗ ಎಲ್ಲ ಜನರೆಲ್ಲ ಬಂದು ಸೇರ್ಕೋಬೇಕು ಅನ್ನುವಂತ ಒಂದು ಕಾರ್ಯಕ್ಕೋಸ್ಕರ ಒಂದು ತುತ್ತೂರಿಯನ್ನ ಊದ್ತಾ ಇದ್ರು. ಎರಡನೇ ತುತ್ತೂರಿಯನ್ನ ಊದಬೇಕಾದ್ರೆ ಅವರು ಇನ್ನ ಯುದ್ಧಕ್ಕೆ ಹೋಗೋಕೆ ತಯಾರಾಗಬೇಕು ಅನ್ನುವಂತ ತುತ್ತೂರಿಯನ್ನ ಊದ್ತಾ ಇದ್ರು. ಹಲ್ಲೆಲೂಯಾ. ಅರ್ಥ ಆಗ್ತಾ ಇದೆಯಾ ನಿಮಗೆ ನಾನು ಹೇಳ್ತಾ ಇರುವಂತ ಕಾರ್ಯ? ಹಲ್ಲೆಲೂಯಾ. ದೇವರು ನಮ್ಮೆಲ್ರಿಗೂ ಒಂದು ಕಾರ್ಯವಾಗಿ ಒಂದು ಕಾರ್ಯವನ್ನ ಸರಿ ಸಮಾನವಾಗಿ ಕೊಟ್ಟಿದ್ರೆ ಏನಮ್ಮ ಕೊಟ್ಟಿದ್ದಾರೆ? ದೇವರು ನಮ್ಮೆಲ್ರಿಗೂ ಒಂದು ಕಾರ್ಯವನ್ನ ಸರಿ ಸಮಾನವಾಗಿ ಕೊಟ್ಟಿದ್ದಾರೆ ಅಂದ್ರೆ ಅದೇನು? ಆ ಏನ್ ಹೇಳಿ? ರಕ್ಷಣೆ. ಆ ಅದು ಕರೆಕ್ಟ್. ಆದ್ರೆ ಈಗ ಅನ್ಯ ಜಾತಿಯವ್ರಿಗೂ ಅದೇ, ನಮಗೂ ಅದೇ, ಹೆಂಗಸರಿಗೂ ಅದೇ, ಗಂಡಸರಿಗೂ ಅದೇ, ಮಕ್ಕಳಿಗೂ ಅದೇ, ಹುಟ್ಟಿರುವಂತ ಎಲ್ ಎಲ್ರಿಗೂ ಒಂದ್ ಅದ ಸರಿ ಸಮಾನವಾಗಿ ಕೊಟ್ಟಿದ್ದಾರೆ. ಏನದು? ಹ ಸಮಯ. ಹಲ್ಲೆಲೂಯಾ. ಎಲ್ರಿಗೂ ಇಪ್ಪತ್ನಾಲ್ಕು ಗಂಟೆ. ಅರ್ಥ ಆಗ್ತಾ ಇದೆ ನಿಮ್ಗೆ? ವಯಸ್ಸಾಗಿದೆ ಅನ್ನೋದಕ್ಕೋಸ್ಕರ ಅವರಿಗೆ ಮೂವತ್ತು ಗಂಟೆ ಇದೆಯಾ ಒಂದಿನಕ್ಕೆ? ಹ ಚಿಕ್ಕ ಮಕ್ಕಳು ಅಂತ ಅವರಿಗೆ ಕಡಿಮೆ ಇದೆಯಾ? ಹಲ್ಲೆಲೂಯಾ. ಎಲ್ರಿಗೂ ಇಪ್ಪತ್ನಾಲ್ಕು ಗಂಟೆ. ಆದ್ರೆ ನಾವು ಯಾವ ಸಮಯದಲ್ಲಿ ಇದ್ದೀವಂತ ನಾವು ಇನ್ನ ನಮ್ಗೆ ಗೊತ್ತಿಲ್ಲದೆ ಇದ್ರೆ ನಾವೆಲ್ಲರೂ ಹೇಗಾಗ್ಬಿಡ್ತೀವಿ ಅಂದ್ರೆ, ಇಲ್ಲಿ ದೇವರು ನನ್ಗೆ ತೋರಿಸಿದಂತ ಕಾರ್ಯವನ್ನ ನಾನು ಹೇಳಬೇಕು. ಆತ್ಮದಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ. ಹಲ್ಲೆಲೂಯಾ. ಆತ್ಮದಲ್ಲಿ ಅವ್ರು ಮಲಗಿದ್ದಾರೆ. ಅಂತವ್ರನ್ನ ಒಂದು ತುತ್ತೂರಿಯ ಶಬ್ದ ಇವತ್ತು ಅವ್ರನ್ನ ಎಬ್ಬಿಸ್ತಾ ಇದೆ. ಅವ್ರು ಮಾತ್ರ ಆ ಬಾಣಗಳ ತರ ಅವರು ಮೇಲಕ್ಕೆ ಅವ್ರು ಜಿಗಿತಾ ಇದ್ದಾರೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಸೊ ಇವತ್ತಿನ ಈ ವಚನಕ್ಕೆ ಹೋಗೋದಕ್ಕಿಂತ ಮುಂಚೆ ಸ್ವಲ್ಪ ಒಂದು ಫೌಂಡೇಶನ್, ಒಂದು ಅಸ್ಥಿಭಾರವನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸಮಯ ಅಂತ ಹೇಳಬೇಕಾದ್ರೆ ಈ ಬೈಬಲ್ ಅಲ್ಲಿ ನಾವು ನೋಡ್ತೀವಿ, ಯಾಕೋಬನಿಗೆ ಹನ್ನೆರಡು ಜನ ಮಕ್ಕಳಿದ್ರು. ಆ ಹನ್ನೆರಡು ಜನ ಮಕ್ಕಳಿಗೆ ಮಕ್ಕಳಲ್ಲಿ ಒಬ್ಬನ ಹೆಸರು ಇಸಾಕರ್. ಏನು? ಆ ಇಸಾಕರನ ಮಕ್ಕಳಾದ ಇನ್ನೂರು ಮಂದಿ ಜನರಿಗೆ ದೇವರು ಒಂದು ಪ್ರತ್ಯೇಕವಾದ ಒಂದು ವರವನ್ನ ಕೊಟ್ಟಿದ್ರು. ಏನ್ ಗೊತ್ತಾ ಅದು? ಏನ್ ಕೊಟ್ಟಿದ್ರು? ಆ ಇಸಾಕರನ ಮಕ್ಕಳಾದ ಇನ್ನೂರು ಮಂದಿ ಜನರಿಗೆ ದೇ ಇನ್ನ ನಾನು ಆ ವಚನಕ್ಕೆ ನಾನು ಒಂದೊಂದಾಗಿ ನಾನು ಹೇಳಿದ್ರೆ ಇನ್ನ ಟೈಮ್ ಇನ್ನ ಹೆಚ್ಚಾಗುತ್ತೆ ಅಂತ ನಾನು ಇವತ್ತಿನ ವಚನ ಬರೋವರೆಗೂ ಆ ವಚನ ನಾನು ಎಲ್ಲವನ್ನೂ ನಾನು ಹೇಳ್ತಾ ಇಲ್ಲ. ಹಲ್ಲೆಲೂಯಾ. ಆ ಇನ್ನೊಂದು ಇನ್ನೂರು ಮಂದಿ ಜನಕ್ಕೆ ದೇವರು ಏನ್ ಕೊಟ್ಟಿದ್ರು ಅಂದ್ರೆ ಸಮಯೋಚಿತ ಜ್ಞಾನವನ್ನ ಕೊಟ್ಟಿದ್ರು. ಏನ್ ಕೊಟ್ಟಿದ್ರು? ಸಮಯೋಚಿತ ಜ್ಞಾನ ಅಂದ್ರೆ ಏನ್ರಿ?
ಏನ್ ಹೇಳಿ? ಸಮಯೋಚಿತ ಜ್ಞಾನ ಅಂದ್ರೆ ಯಾವ ಸಮಯದಲ್ಲಿ ಅವ್ರು ಏನ್ ಮಾಡ್ಬೇಕೋ ಅದನ್ನ ಮಾಡ್ಬೇಕು. ಈ ಇಸ್ರಾಯೇಲರ ಮಕ್ಕ ಇಸ್ಸಕರನ ಮಕ್ಕಳಿಗೆ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು, ಇಸ್ರಾಯೇಲ್ ಯಾವಾಗ ಯುದ್ಧಕ್ಕೆ ಹೋಗ್ಬೇಕು, ಯಾವಾಗ ಯುದ್ಧಕ್ಕೆ ಹೋಗ್ಬಾರ್ದು, ಯಾವಾಗ ಕೂತಿರ್ಬೇಕು, ಯಾವಾಗ ನಿಂತ್ಕೋಬೇಕಂತ ಈ ಇಸ್ಸಕರನ ಮಕ್ಕಳಿಗೆ ಗೊತ್ತಿತ್ತು. ಹಲ್ಲೆಲೂಯ, ಹಲ್ಲೆಲೂಯ. ಅದೇ ತರ ವಿಶ್ವಾಸಿಗಳಾದ ನಾವು ಈ ಸಮಯದಲ್ಲಿ ದೇವರು ಏನ್ ಮಾಡ್ತಾ ಇದ್ದಾರೆ, ಸೈತಾನ ಏನ್ ಮಾಡ್ತಾ ಇದ್ದಾನೆ, ಇದನ್ನ ಎಲ್ಲವನ್ನ ಕೆಲವು ಕಾರ್ಯಗಳನ್ನ ಇದು ಎಲ್ರಿಗೋಸ್ಕರ ಅಲ್ಲ.